ತಂಡದ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನನ್ನ ಬೆಸ್ಟ್ ವಿಶಸ್. ಕೋಮಲ್ ಸರ್, ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ತುಂಬ ಸಂತೋಷ ಆಗ್ತಾ ಇದೆ. ಆಮ್, ತನಿಷಾ, ಹೌದು, ನಾನು ತನಿಷಾ ಬಿಗ್ ಬಾಸಲ್ಲಿ ಹತ್ರ ಆಗಿದ್ದು, ಆ, ಯಾಕೆಂದರೆ ಮೂರು ತಿಂಗಳು ಒಟ್ಟಿಗೆ ಇದ್ವಲ್ಲ, ಸೊ ತುಂಬ ಕ್ಲೋಸ್ ಆಗಿದ್ವಿ. ಆ, ತನಿಷಾ ಬಗ್ಗೆ ಹೇಳಬೇಕು ಅಂದರೆ, ಹಠ, ಏನಾದರೂ ಒಂದು ಮಾಡಬೇಕು ಅಂದರೆ ಅದನ್ನು ಮಾಡಲೇಬೇಕು ಅನ್ನೋ ಒಂದು ಹಠ ಇಟ್ಟು ಹಿಡಿದಿದ್ದಾಳೆ. ಸೊ ಆ ಹಠದಲ್ಲೇ ಬಹುಶಃ ಇವತ್ತು ಕುಪ್ಪಂಡ ಪ್ರೊಡಕ್ಷನ್ಸ್ನ ಕೂಡ ಲಾಂಚ್ ಮಾಡಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ತನಿಷಾ ಅವರಿಗೆ ನನ್ನ ಅಭಿನಂದನೆಗಳು, ಹಾಗೆ ನನ್ನ ಬೆಸ್ಟ್ ವಿಶಸ್. ಹಾಗೂ ತಂಡಕ್ಕೆ, ಆ, ಕೋಣ ತಂಡಕ್ಕೆ ಚಿತ್ರ ಆ, ಚೆನ್ನಾಗಿ ಬರಲಿ, ಮೂಡಿ ಬರಲಿ. ಯಾಕೆಂದರೆ ನಾನು ಕೋಣ ಅಂದ ತಕ್ಷಣ, ಕೋಮಲ್ ಸರ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಕಾಮಿಡಿ ಟಚ್ ಇರುತ್ತೇನೋ ಹಾಗೆ ಹೀಗೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕ್ಯೂರಿಯಸ್ ಹುಡ್ತಾ ಇದೆ, ಏನಿರಬಹುದು ಕೋಣ, ಟೈಟಲ್ಗೂ ಈ ಪೋಸ್ಟರ್ಗೂ ಏನಿರಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ ಹುಡ್ತಾ ಇದೆ. ಸೊ ಹಾಗೆ ಚಿತ್ರ ಚೆನ್ನಾಗಿ ಮೂಡಿ ಬರಲಿ, ಕರ್ನಾಟಕದ ಜನತೆಗೆ ಇಷ್ಟ ಆಗುವಂಥ ಚಿತ್ರ ಆಗಲಿ ಅಂತ ನಾನು ಮನಸಾರೆ ಹಾರೈಸ್ತಿದ್ದೀನಿ. ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ, ಆ, ಕೋಣ ಟೀಮ್ಗೆ ನನ್ನ best wishes, congratulations and I wish you all the very best. Tanisha ಇವತ್ತು ಇಲ್ಲ, I am surprised, ಅವರೇ ತಡವಾಗಿ ಬರ್ತಾ ಇದ್ದಾರೆ. It's okay. Okay, producer ಲೇಟಾಗಿ ಬರ್ತಿದ್ದಾರೆ, it's okay, ಪರವಾಗಿಲ್ಲ. ಸೊ ಹಾಗಾಗಿ ತನಿಷಾಗೂ ಕೂಡ ಆಲ್ the best. ಅವರ ತಂಡ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
Thank you so much. Thank you so
ತುಂಬಾ ಚೆನ್ನಾಗಿದೆ teaser. Music, the background music ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ಕೋಮಲ್ ಸರ್ ಆಕ್ಟಿಂಗ್ ಕೇಳಲೇಬಾರ್ದು. And Tanisha, all the best. ಇನ್ನ ಬಂದಿಲ್ಲ ಅವರು, ಬಟ್ ಅವ್ರು ಏನೇ ಮಾಡಲಿ ಫ್ಯೂಚರ್ಗೆ ಎಲ್ಲ ತುಂಬಾ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you so much for your support. ಇದೀಗ
ಆಗಿ ದಯವಿಟ್ಟು ಕ್ಷಮಿಸಿ, ಬೆಂಗಳೂರು ಟ್ರಾಫಿಕ್ ಗೊತ್ತಲ್ವಾ, ಲೇಟ್ ಆಗೋಯ್ತು. ಸಾರಿ ಕೋಮಲ್ ಸರ್. ಬಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಕೋಣ ಅನ್ನೋ ಹೆಸರೇ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿ, ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಡುವಂಥ ಈ ಒಂದು ಟೀಮು, ಸ್ಪೆಷಲಿ ತನೀಶಾ ಅವ್ರನ್ನ I am seeing her from ages, one decade ಇಂದಾನು ನೋಡ್ತಾ ಇದ್ದೀನಿ. ಬೀಯಿಂಗ್ ಅ ಗರ್ಲ್, ಇಂಡಸ್ಟ್ರಿನಲ್ಲಿ ಒಂದೊಂದೇ ಹಂತದಲ್ಲಿ ಬೆಳೆದು ಈಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಸ್ನೇಹಿತರೊಟ್ಟಿಗೆ ಸೇರಿ. ನನ್ನ ಕಡೆಯಿಂದ all the very best. And Komal sir poster ಅಲ್ಲಿ ನಾನು ಫಸ್ಟು ನಿನ್ನೆ ತನಿಷ್ ಅವ್ರು ಕರೆದು ಈಗ ಕಳಿಸ್ದಾಗೆ ನಾನು ಹೇಳಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. So I am looking forward to it. ಒಳ್ಳೇದಾಗ್ಲಿ ಚಿತ್ರತಂಡಕ್ಕೆ, ಯಶಸ್ಸು ಸಿಗ್ಲಿ. Thank you once again.
ಇಲ್ಲ ಅಂದ್ರೂ ಸಿನಿಮಾ ಪ್ರಮೋಷನ್ ಆಗಿರ್ಲಿ ಅಥವಾ ಸಿನಿಮಾ ಜನಗಳಿಗೆ ತಲುಪಬೇಕು ಅಂದ್ರೆ ನೀವು ಮೀಡಿಯಾದವರೇ ಫಸ್ಟ್ ಕಾರಣ ಆಗೋದು. ಸೊ ನಿಮ್ಮೆಲ್ರಿಗೂ ಕೂಡ ತುಂಬಾ thanks. And Komal sir, hi. And ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಅಫ್ಕೋರ್ಸ್ ಎಲ್ಲ ಸಿನಿಮಾದಲ್ಲೂ ನೀವು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ. ಸೊ ಈ ಸಿನಿಮಾದಲ್ಲಿ ಏನಾದರೂ ಚಾನ್ಸ್ ಇದೆಯಾ ನಮಗೆ?
ಅವ್ರು ಡೈರೆಕ್ಟರ್ ಕೇಳಿ ಡೈರೆಕ್ಟಾಗಿ, ಓಕೆನಾ? ಸಿ, ಎಲ್ಲರೂ ಪ್ರಮೋಷನ್ ಆಲ್ the best ಹೇಳಕ್ ಬರ್ತಾರೆ. ನಾನು ಸ್ವಲ್ಪ ಕ್ಯಾಚ್ ಹಾಕೋಣ ಅಂತ ಬಂದೆ ಹಾಗೆ. ಯಾಕಂದ್ರೆ ಯೂಶಲಿ ಯಾವ್ಯಾವ ಸಿನಿಮಾ ಮಾಡ್ತಿದ್ದಾರೆ ಅಷ್ಟು ಮಾಹಿತಿ ಸಿಕ್ಕಿರಲ್ಲ. ಸೊ ಒಳ್ಳೆ ವೇದಿಕೆ ಅಂತ ಉಪಯೋಗಿಸ್ಕೊಂಡೆ ಅಷ್ಟೇ. ಬಟ್ ಎನಿವೇಸ್, ನಮ್ಮ ಹುಲಿ ಕಾರ್ತಿಕ್ ಅವರಿಗೆ ಮಾಡ್ತಿದ್ದಾರೆ ಇದರಲ್ಲಿ. ನೀವು ವೆರಿ ನೈಸ್. ನೋಡಿ ಸರ್, ಇಬ್ರು ಕಾಮಿಡಿಯನ್ಸ್ ಇದ್ದೀವಿ. ಬರೀ ಕಾಮಿಡಿ ಅಂತ ನೋಡ್ಬೇಡಿ, ಎಲ್ಲ ಪಾತ್ರದಲ್ಲೂ ಸೂಪರ್ ಆಗಿ ಮಾಡ್ತಾರೆ ಹುಲಿ ಕಾರ್ತಿಕ್ ಅವರು. ಅಂಡ್ ತನಿಷಕ್ಕ ಅವರ ಸ್ಕ್ರಾಚ್ ಇಂದ ನೋಡಿದೀನಿ ನಾನು. Because serial ಮಾಡ್ಬೇಕಾದ್ರೂ ಅಷ್ಟೇ, ಒಂದು ಸೆಕೆಂಡು ಕೂಡ ಸುಮ್ಮನೆ ಕೂತ್ಕೊಳ್ತಾ ಇರಲ್ಲ. ಪ್ರತಿ second she used to work like anything. ಅವರು ಒಂದು ಕೆಲಸ ಯಾವತ್ತೂ ಮಾಡಿಲ್ಲ. ಲೈಕ್ ಒಂದು ದಿನದಲ್ಲಿ ಎರಡು ಮೂರು ಶೂಟಿಂಗ್ ಅಂತೆ, ಹಾಗೆ ಹೀಗೆ ಓಡಾಡ್ತಿದ್ರು. ಆ್ಯಂಡ್ ಅವತ್ತಿಂದನೂ ಅವ್ರಿಗೆ ಆ ಒಂದು ಟಾರ್ಗೆಟ್ ಇತ್ತು, I have to do something bigger ಅಂತ. ಸೊ ಬಿಗ್ ಬಾಸ್ಗೆ ಹೋದಾಗ ತುಂಬ ಹೆಸರು ಮಾಡಿ ಆಚೆ ಬಂದರು ಬೆಂಕಿ ಅಂತ. ಸೊ ಈ ಸಿನಿಮಾನು ಬೆಂಕಿ ಥರನೇ ಇರುತ್ತೆ. So all the very best ಇಡೀ ತಂಡಕ್ಕೆ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ, ಭಾಮಹರಿ ಸರ್ ಮತ್ತು ಸುರೇಶ್ ಸರ್ ಪ್ರತಿಯೊಂದು ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಆ್ಯಂಡ್ ಈ ಸಿನಿಮಾಗೆ ಬೇಕು. ಫಸ್ಟ್ ಟೈಮ್ ನಿರ್ಮಾಪಕರು ಆ, ನಿರ್ಮಾಪ I mean produce ಮಾಡ್ತಿದ್ದಾರೆ ಅಂತ ಅಂದಾಗ ಸ್ವಲ್ಪ ಹೆದರಿಕೆ ಇರುತ್ತೆ. ಸೊ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸಿನಿಮಾ ರಿಲೀಸ್ ಆದಾಗಲೂ ಇರಲಿ ಅಂತ ಕೇಳ್ಕೊತೀನಿ. And thank you so much ಎಲ್ರಿಗೂ.
Thank you so much. ನಿಮ್ಮ ಆಡಿಷನ್ ಖಂಡಿತ ನಮ್ಮ ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ಸ್ಗೆ ಇಷ್ಟ ಆಗಿರುತ್ತೆ. Thank you so much. ಮತ್ತೊಮ್ಮೆ ಎಲ್ಲ ಮುಖ್ಯ ಅತಿಥಿಗಳಿಗೆ ನಮ್ಮ ಕೋಣ ಚಿತ್ರತಂಡದ ಪರವಾಗಿ.
ಮತ್ತು ವಿಶೇಷವಾಗಿ ನನ್ನ ಮೂವತ್ತೆರಡು ವರ್ಷ ಜರ್ನಿಯಲ್ಲಿ ಸತತವಾಗಿ ನನ್ನ ಬೆಳೆಸಿ, ಹಾರೈಸಿ, ಪ್ರೋತ್ಸಾಹಿಸಿದ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸೋದರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರ. ಆ್ಯಕ್ಚುಲಾಗಿ ಇಲ್ಲಿ ನಾವು ಮಾತಾಡಬೇಕಾದ್ರೆ ನನಗೆ.